ರಾಯರ ಮಹಿಮೆ. ದಿವಾನ್ ವೆಂಕಣ್ಣನ ಕತೆ. ವೆಂಕಣ್ಣ ಒಬ್ಬ ಯುವ ಬ್ರಾಹ್ಮಣ ಹುಡುಗ. ಅವನು ಚಿಕ್ಕವನಿದ್ದಾಗಲೇ ಅವನ ತಂದೆ ತಾಯಿಗಳು ತೀರಿಹೋದರು. ಅವನ ತಾಯಿ ಚಿಕ್ಕಪ್ಪ ಅವನ ಪಾಲಕರಾದರು. ಅವರು ಅವನ ಆಸ್ತಿಯನ್ನು ವಶಪಡಿಸಿಕೊಳ್ಳಲು ಅವನ ಶಿಕ್ಷಣವನ್ನು ನಿರಾಕರಿಸಿದರು. ಅವರು ಅವನಿಗೆ ಹಿಂಸೆ ನೀಡಿ ದನಗಳನ್ನು ಮೇಯಿಸಲು ಕಳಿಸುತ್ತಿದ್ದರು. ಒಂದು ದಿನ ದನಗಳನ್ನು ಮೇಯಿಸುತ್ತಿದ್ದಾಗ ವೆಂಕಣ್ಣ ಒಬ್ಬ ಸಂತನನ್ನು ನೋಡಿದ. ಅವರ ಕರುಣಾಮಯ ದೃಷ್ಟಿ ಮತ್ತು ಶಾಂತ ನಡವಳಿಕೆಯಿಂದ ಆಕರ್ಷಿತನಾದ ವೆಂಕಣ್ಣನು ಅವರ ಪಾದಗಳಿಗೆ ಬೀಳಿದನು. ತನ್ನ ದುಃಖವನ್ನು ಸ್ಮರಿಸುತ್ತಾ ಅವನು ಅಳತೊಡಗಿದ. ಆ ಸಂತನು ಅವನಿಗೆ ಮಂತ್ರಾಕ್ಷತೆಯನ್ನು ನೀಡಿ ಕಷ್ಟಗಳಲ್ಲಿ ತಮ್ಮನ್ನು ಸ್ಮರಿಸು ಎಂದು ಹೇಳಿದರು. ಈ ಮಾತುಗಳನ್ನು ಕೇಳಿದ ವೆಂಕಣ್ಣನ ಮನಸ್ಸಿಗೆ ಅಪಾರ ಶಾಂತಿಯನ್ನು ನೀಡಿತು. ಕಾಲ ಕಳೆದಂತೆ ಒಮ್ಮೆ ನವಾಬ್ ಸಿದ್ದಿ ಮಸೂದ್ ಖಾನ್ ತನ್ನ ದಳದೊಂದಿಗೆ ಆ ಪ್ರದೇಶದ ಮೂಲಕ ಹಾದು ಹೋದ. ಅವನ ದೂತನು ಒಂದು ಮಹತ್ವವಾದ ಸಂದೇಶವನ್ನು ತಂದನು. ಆದರೆ ಆ ಸ್ಥಳೀಯ ಭಾಷೆಯನ್ನು ಓದಲು ತಿಳಿಯದೆ ಹತ್ತಿರದಲ್ಲಿದ್ದ ವೆಂಕಣ್ಣನನ್ನು ಕರೆಸಿ ಈ ಸಂದೇಶವನ್ನು ಓದಲು ಹೇಳಿದರು. ಅಕ್ಷರಜ್ಞಾನವಿಲ್ಲದ ವೆಂಕಣ್ಣನು ತಾನು ಓದಲು ಸಾಧ್ಯವಿಲ್ಲ ಎಂದು ಹೇಳಿದಾಗ ನವಾಬ್ ನಂಬಲಿಲ್ಲ. ಆತ ಕಡ್ಡಾಯವಾಗಿ ಓದಲು ಹೇಳಿದನು. ಇಲ್ಲದಿದ್ದರೆ ಶಿಕ್ಷೆಯನ್ನು ಘೋಷಿಸಿದನು. ಭಯಭೀತನಾದ ವೆಂಕಣ್ಣನು ರಾಘವೇಂದ್ರ ಸ್ವಾಮಿಯನ್ನು ಪ್ರಾರ್ಥಿಸಿ ಆ ಸಂದೇಶವನ್ನು ಕೈಯಲ್ಲಿ ಹಿಡಿದನು. ಅದೃಷ್ಟವಶಾತ್ ಅವನು ಅದನ್ನು ಓದಲು ಮತ್ತು ಅರ್ಥ ಮಾಡಿಕೊಳ್ಳಲು ಶಕ್ತನಾದ. ಆ ಸಂದೇಶವು ನವಾಬನಿಗೆ ವಿಜಯದ ಸುದ್ದಿ ತಲುಪಿಸಿತು. ಸಂತೋಷಗೊಂಡ ನವಾಬ್ ವೆಂಕಣ್ಣನ ಬುದ್ಧಿಮತ್ತೆಯನ್ನು ಮೆಚ್ಚಿ ಅವನನ್ನು ಅದೋನಿಯ ದಿವಾನನಾಗಿ ನೇಮಿಸಿದನು. ಹೀಗಾಗಿ ನಿರಕ್ಷರ ದನಗಾಯ ವೆಂಕಣ್ಣ ದಿವಾನ್ ವೆಂಕಣ್ಣನಾದನು.